ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಪರಿಶಿಷ್ಟರ ಒಳಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ರಾಜ್ಯದಾದ್ಯಂತ ಬೃಹತ್ ಪ್ರತಿಭಟನೆ. ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ರಾಜ್ಯ ಸರ್ಕಾರ ಪರಿಶಿಷ್ಟರ ಮೀಸಲಾತಿಯಲ್ಲಿ ಒಳಮೀಸಲಾತಿ ಅನುಷ್ಠಾನಗೊಳಿಸಲು ದಸಂಸ ಆಗ್ರಹಿಸಿದೆ. ಪರಿಶಿಷ್ಟರ ಮೀಸಲಾತಿ ವರ್ಗೀಕರಣ ಜರೂರಾಗಿ ಜಾರಿ ಮಾಡಲು ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮಾಡಿ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು. ಈ ಪ್ರತಿಭಟನೆಯನ್ನು ಡಾಕ್ಟರ್ ಎನ್ ಮೂರ್ತಿ, ರಾಷ್ಟ್ರೀಯ ಅಧ್ಯಕ್ಷರು ಆರ್‌ಪಿಐ ಬಿ ಮತ್ತು ರಾಜ್ಯಾಧ್ಯಕ್ಷರು ದಸಂಸ ಇವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಒಂದು ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲೂ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡೋದ್ರ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ಪ್ರತಿಭಟನಾ ಬೃಹತ್ ಪ್ರದರ್ಶನವನ್ನ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ರವಾನಿಸುವಂತಹ ಕಾರ್ಯಕ್ರಮ ಒಂಬತ್ತನೇ ತಾರೀಕು ನಡೀತಾ ಇದೆ. ಬೆಂಗಳೂರಲ್ಲಿ ಇದೇ ಒಂಬತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿಗಳ ನಿವಾಸಕ್ಕೆ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಆಯೋಜಿಸಿದ್ದೇವೆ. ಸುಪ್ರೀಂ ಕೋರ್ಟ್ನ ಏಳು ಜನ ನ್ಯಾಯಾಧೀಶರ ಪೀಠ, ಸಂವಿಧಾನ ಪೀಠ ತೀರ್ಪನ್ನ ಪ್ರಕಟಿಸಿದೆ. ತೀರ್ಪನ್ನ ಪ್ರಕಟಿಸಿ ಒಂದು ತಿಂಗಳ ಮೇಲೆ ಒಂದು ದಿನ ಆಗಿದೆ ಇವತ್ತು. ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏಳು ಜನರ ನ್ಯಾಯಾಧೀಶರ ಪೀಠ ಐತಿಹಾಸಿಕ ತೀರ್ಪನ್ನ ಪ್ರಕಟಿಸಿ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂವಿಧಾನಬದ್ಧ ಅಧಿಕಾರ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ತೀರ್ಪನ್ನ ಪ್ರಧಾನಮಂತ್ರಿಗಳು ಸ್ವಾಗತ ಮಾಡಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಸ್ವಾಗತ ಮಾಡಿದ್ದಾರೆ, ರಾಜ್ಯದ ಅನೇಕ ಮುಖ್ಯಮಂತ್ರಿಗಳು ಸ್ವಾಗತವನ್ನ ಮಾಡಿದ್ದಾರೆ.
ಈಗಾಗಲೇ ಆಂಧ್ರದಲ್ಲಿ ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ತೆಲಂಗಾಣದಲ್ಲಿ ಕ್ಯಾಬಿನೆಟ್ ತೀರ್ಮಾನ ಮಾಡಿದ್ದಾರೆ. ಹರಿಯಾಣದಲ್ಲಿ ಕ್ಯಾಬಿನೆಟ್ ಇಟ್ಟು ತೀರ್ಮಾನವನ್ನ ಮಾಡಿ ಪರಿಶಿಷ್ಟ ಜಾತಿಗಳ ಅಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸೋಕ್ಕೆ ಅವರು ಮುಂದಾಗಿದ್ದಾರೆ. ಆದರೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಅದೇ ತನ್ನ ದಿವ್ಯ ನಿರ್ಲಕ್ಷ್ಯತೆಯನ್ನ ಮುಂದುವರಿಸಿದೆ. ದಿವ್ಯ ಮೌನವನ್ನ ನಿರ್ಲಕ್ಷ್ಯ ನಿರ್ಲಕ್ಷ್ಯ ನಿರ್ಲಕ್ಷ್ಯತೆಯನ್ನ ಮಾಡಿದೆ. ಏನು ಸ್ವಾಗತ ಮಾಡೋದು ಬಿಟ್ರೆ ಬೇರೆ ಯಾವುದೇ ಮುಂದುವರೆದ ತೀರ್ಮಾನವನ್ನ ರಾಜ್ಯ ಸರ್ಕಾರ ಮಾಡಿಲ್ಲ. ಬರೀ ರಾಜಕೀಯ ಜಂಗಿ ಕುಸ್ತಿಯಲ್ಲಿ ಒಬ್ರಿಗೊಬ್ರು ಕೆಸರ ಎರಚ್ಕೊಳ್ಳೋದ್ರ ಮೂಲಕ ಇಡೀ ರಾಜ್ಯದ ಜನತೆಯನ್ನ ಜ ಅವರ ಎಲ್ಲ ಒತ್ತಾಯಗಳನ್ನ ನಿರ್ಲಕ್ಷ್ಯ ಮಾಡಿದೆ. ಏನ್ ಪರಿಶಿಷ್ಟ ಜಾತಿಯ ಮೀಸಲಾತಿ ಸಂವಿಧಾನ ಜಾರಿಯಾದ ನಂತರ ಸಾವಿರದ ಒಂಬೈನೂರ ಐವತ್ತರಿಂದ ಕೊಡಮಾಡಿದ ಸಂವಿಧಾನಬದ್ಧವಾಗಿ ಕೊಡಮಾಡಿದಂತಹ ಮೀಸಲಾತಿ ಏನಿದೆ, ಆ ಮೀಸಲಾತಿ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ನೂರೊಂದು ಜಾತಿನಲ್ಲಿ ಸಮಾನವಾಗಿ ಹಂಚಿಕೆ ಆಗಲಿಲ್ಲ ಅಂತ ಹೇಳಿ ಅವ್ಯತವಾಗಿ ಕರ್ನಾಟಕದಲ್ಲಿ ಮತ್ತು ಅನೇಕ ರಾಜ್ಯಗಳಲ್ಲಿ ಹೋರಾಟಗಳು ನಡ್ಕೊಂಡ್ ಬಂದಿದ್ದಾವೆ. ಈ ಹೋರಾಟದ ಸಂದರ್ಭದಲ್ಲಿ ಹೋರಾಟಗಾರರು ತಮ್ಮ ಜೀವನ, ಜೀವ, ಬದುಕನ್ನೇ ಬಲಿ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಪರಿಶಿಷ್ಟ ಜಾತಿಯಲ್ಲಿ ಏನು ಮೀಸಲಾತಿಯನ್ನು ಕಲ್ಪಿಸಿದ್ರು, ಆ ಮೀಸಲಾತಿ ಕಟ್ಟ ಕಡೆಯವರಿಗೆ ಮರೀಚಿಕೆಯಾಗಿದೆ. ಅಂದ್ರೆ ಕಟ್ಟ ನೂರೊಂದು ಜಾತಿ, ಪರಿಶಿಷ್ಟ ನೂರೊಂದು ಜಾತಿಯಲ್ಲಿರ್ತಕ್ಕಂಥ ಬಂಗಿ, ಜಾಡಮಾಲಿ, ದಕ್ಕಲಿಗ, ಸಮಗಾರ, ಮಾದಿಗ ಸಮಾಜ ಈ ಈ ಸಮಾಜದಲ್ಲಿ ಮೀಸಲಾತಿಯ ಸೌಲಭ್ಯ ದೊರಕಿಲ್ಲ. ಮೀಸಲಾತಿ ದೊ ಸೌಲಭ್ಯ ದೊರಕ್ತಾ ಇರೋದ್ರಿಂದ ಅನೇಕ ಜನರು ನಿರುದ್ಯೋಗಿಗಳಾಗಿದ್ದಾರೆ, ಬಡತನ ಭಾವನೆಯಲ್ಲಿ ಬೇಯ್ತಾ ಇದ್ದಾರೆ. ಅಸ್ಪೃಶ್ಯತೆಯ ಆಚರಣೆಯಿಂದ ಅವ್ರ ಬದುಕು ದಯನೀಯ ಸ್ಥಿತಿಯಾಗಿದೆ. ಇದನ್ನ ಮಾನವೀಯ ಹೋರಾಟಗಾರರು ಅನೇಕ ಸಂಘ ಸಂಸ್ಥೆಗಳು ಹೋರಾಟವನ್ನ ಮಾಡಿದ್ದೇವೆ. ನಿರಂತರವಾಗಿ ಕರ್ನಾಟಕದಲ್ಲಿ ಹೋರಾಟ ನಡೀತಾ ಇದೆ. ಹೋರಾಟ ನಡೀತಾ ಇದ್ರೂ ಕೂಡ ಕಂಡ್ರು ಕಾಣ್ದಂಗೆ ಸಿದ್ದರಾಮಯ್ಯನವರು ಅದೇ ತಮ್ಮ ಮೌನವನ್ನ ಮುಂದುವರಿಸಿದ್ದಾರೆ. ಕಳೆದ ಐದು ವರ್ಷದ ಆಡಳಿತದಲ್ಲಿ ಅವರು ಈ ಕಡತವನ್ನ ತನ್ನ ತಳಕಾಕೊಂಡು ಸುಮ್ಮನಿದ್ರು. ಈಗೂ ಕೂಡ ಅದೇ ಮೌನವನ್ನ ಮುಂದುವರಿಸಿದ್ದಾರೆ. ಪರಿಶಿಷ್ಟ ಜಾತಿಯ ಬಗ್ಗೆ ಕಳಕಳಿ ವ್ಯಕ್ತಪಡಿಸುವಂತಹ ಆ ಕಾಂಗ್ರೆಸ್ ಸರ್ಕಾರ ಏನಿದೆ, ಇದು ಬರೀ ಮೊಸಳೆ ಕಣ್ಣೀರು ಓಟಿನ ಬ್ಯಾಂಕನ್ನಾಗಿ ಬಳಸ್ಕೊಂಡಿದೆ ಮತ್ತೆ ಓಟಿನ ರಾಜಕಾರಣವನ್ನ ಮಾಡ್ತಾ ಇದೆ.
ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಯಾವುದೇ ನಿಜವಾದಂಥ ಕಳಕಳಿಯನ್ನ ವ್ಯಕ್ತಪಡಿಸ್ತಾ ಇಲ್ಲ. ನಿಮ್ಗೇನಾದ್ರೂ ಕಳಕಳಿ ಇದ್ರೆ ಕೂಡಲೇ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಬೆಲೆಯನ್ನ ಕೊಡ್ರಿ, ಸಂವಿಧಾನಕ್ಕೆ ಬೆಲೆಯನ್ನ ಕೊಡ್ರಿ. ಕಾನೂನಿಗೆ ಬೆಲೆಯನ್ನು ಕೊಡೋದಾದ್ರೆ ಈ ಕೂಡಲೇ ಸುಪ್ರೀಂ ಕೋರ್ಟ್ ತೀರ್ಪನ್ನ ಅನುಷ್ಠಾನಕ್ಕೆ ತರಬೇಕು ಅಂತ ಈ ಮೂಲಕ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಅಂದ್ರೆ ಎರಡು ಸರ್ಕಾರಗಳು ಒಪ್ಕೊಂಡಿದ್ದಾವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಜೆಪಿಯ ಸರ್ಕಾರ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರ, ಎರಡೂ ಸರ್ಕಾರಗಳು ಇದು ಮೀಸಲಾತಿ ವರ್ಗೀಕರಣವನ್ನು ಒಪ್ಕೊಂಡು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನವನ್ನ ಮಾಡಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನ ಮಾಡಿದವೆ. ಮೂರು ಪಕ್ಷಗಳು ತಮ್ಮ ಪ್ರಣಾಳಿಕೆಯಲ್ಲೇ ಹಾಕೊಂಡಿದ್ದಾರೆ, ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಮೀಸಲಾತಿನ ವರ್ಗೀಕರಣ ಮಾಡ್ತೀವಿ ಅಂತ ಚುನಾವಣೆ ಸಂದರ್ಭದಲ್ಲಿ ಭರವಸೆಗಳನ್ನು ಕೊಟ್ಟವೆ. ಚುನಾವಣೆ ನಂತರ ಕಣ್ಣು ಕಿವಿ ಇಲ್ದಂಗೆ ಸುಮ್ಮನಾಗ್ತಾರೆ. ಇದು ಅತ್ಯಂತ ಒಳ್ಳೆಯ ಬೆಳವಣಿಗೆ ಅಲ್ಲ. ಇದು ಬಡವರನ್ನ ಮೋಸ ಮಾಡುವಂತಹ, ಅವರು ವಂಚಿಸುವಂತಹ ಒಂದು ಈ ರಾಜಕೀಯ ಕುತಂತ್ರ ಏನಿದೆ ಇದನ್ನ ಬಿಡಬೇಕು, ಕೂಡಲೇ ಮೀಸಲಾತಿಯನ್ನ ವರ್ಗೀಕರಣ ಮಾಡಬೇಕು ಅಂತೇಳಿ ಈ ಮೂಲಕ ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಬಡತನ ಮಡುಗಟ್ಟಿದೆ. ಈ ಬಡತನ ನಿವಾರಣೆಗೆ ಯಾವುದೇ ಒಂದು ಕವಡೆ ಕಾಸಿನಷ್ಟು ಕಿಮ್ಮತ್ತನ್ನ ಈ ಸರ್ಕಾರ ಕೊಡ್ತಾ ಇಲ್ಲ. ಉದಾಹರಣೆಗೆ ಸಿದ್ದರಾಮಯ್ಯನವರ ಸರ್ಕಾರ ಪರಿಶಿಷ್ಟ ಜಾತಿಗಳ ಅಭಿವೃದ್ಧಿಗೆ ಇಟ್ಟಂತ ಹಣ ಏನಿದೆ, S C S P T S P ಹಣ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ ನಾಲ್ಕರಲ್ಲಿ ಪರಿಶಿಷ್ಟ ಜಾತಿ ಹಣ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂದು ಕೋಟಿ ಹಣವನ್ನ ಅನ್ಯ ಯೋಜನೆಗೆ ಬಳಕೆ ಮಾಡಿದೆ. ಒಂದು ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಬಳಸಬೇಕಾದಂತ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂದು ಕೋಟಿ ರೂಪಾಯಿ ಹಣವನ್ನ ರಸ್ತೆಗೆ ಅಭಿವೃದ್ಧಿಗೆ ಹಾಕಿದೆ, ಮೇಲ್ಸೇತುವೆಗೆ ಹಾಕಿದೆ, ಕಟ್ಟಡ ಮತ್ತು ಡ್ಯಾಮ್ಗಳನ್ನು ಕಟ್ಟೋದಕ್ಕೆ ಹಣವನ್ನು ಬಳಕೆ ಮಾಡಿ ಈ ದುಡ್ಡನ್ನ ದುರ್ಬಳಕೆ ಮಾಡಿಕೊಂಡು ಪರಿಶಿಷ್ಟ ಜಾತಿಯವರಿಗೆ ತೀವ್ರ ಅನ್ಯಾಯವನ್ನ ಈ ಸರ್ಕಾರ ಮಾಡಿದೆ. ಕೂಡಲೇ ಅವರ ಹಣವನ್ನು ವಾಪಸ್ ಕೊಡ್ಬೇಕು ಅವರ ಅಭಿವೃದ್ಧಿಗೆ, ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಅಂತ ಮನವಿ ಮಾಡೋದ್ರ ಮೂಲಕ ಕಳೆದ ಎರಡು ವರ್ಷಗಳಿಂದ ಪರಿಶಿಷ್ಟ ಜಾತಿಯ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿಲ್ಲ. ಮೆರಿಟ್ ಸ್ಕಾಲರ್ಶಿಪ್ ಅನ್ನ ರದ್ದು ಮಾಡಿದ್ದಾರೆ. ವಿದೇಶಕ್ಕೆ ವ್ಯಾಸಂಗಕ್ಕೆ ಹೋಗುವಂತ ಅವಕಾಶ ಏನಿದೆ ಪ್ರಬುದ್ಧ ಯೋಜನೆ ಅಂತ ಮಾಡಿದ್ದು ಅದನ್ನ ರದ್ದು ಮಾಡಿದ್ದಾರೆ. ಎಲ್ಲ ಅಭಿವೃದ್ಧಿ ಕೆಲಸಗಳು ರದ್ದಾಗಿದ್ದಾವೆ. ಯಾವುದೇ ಆ ಕಾಮಗಾರಿ ಕೆಲಸಗಳು ನಡೀತಾ ಇಲ್ಲ.
ಪರಿಶಿಷ್ಟ ಜಾತಿಗಳ ಮಕ್ಕಳು ಶಾಲೆಗಳನ್ನ ಬಿಟ್ಟು ಹೋಗ್ತಾ ಇದ್ದಾರೆ, ಡ್ರಾಪ್ ಔಟ್ ಆಗ್ತಾ ಇದ್ದಾರೆ. ಇದರ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದ್ರೆ ಸರ್ಕಾರ ಯಾವುದೇ ಗಮನವನ್ನ ಕೊಡ್ತಾ ಇಲ್ಲ. ಮುಖ್ಯವಾಗಿ ಪರಿಶ್ S C S T O B ಸಿಗಳ ಅಭಿವೃದ್ಧಿಗೆ ಮಾಡಿದಂಥ ನಿಗಮಗಳೇನಿದ್ದಾವೆ, ಆ ನಿಗಮಗಳೆಲ್ಲನೂ ಕೂಡ ಒಂದು ನಿಗಮದಲ್ಲೂ ಕವಡೆ ಕಾಸು ನೋಟ್ ಹಣ ಇಲ್ಲ. ಎಲ್ಲ ಹಣವನ್ನ ಆ ಇವರು ಬೇರೆ ಬೇರೆ ಯೋಜನೆಗಳಿಗೆ ಬಳಸಿ ಮತ್ತೆ ಹಣವನ್ನೇ ಕೊಡ್ಲಾರ್ದೆ ಇಡೀ ನಿಗಮಗಳನ್ನ ಖಾಲಿ ಓಡಿಸ್ತಾ ಇದ್ದಾರೆ. ಒಂದು ಪರ್ಬಾತಾಗಿದೆ ಸರ್ಕಾರ. ಸರ್ಕಾರದಲ್ಲಿ ಹಣ ಎಲ್ಲಿ ಹೋಯ್ತು, ಏನಾಯ್ತು ಅನ್ನೋ ಅನುಮಾನ, ದಟ್ಟ ಅನುಮಾನ ಇವತ್ತು ಕಾಡ್ತಾ ಇದೆ. ಯಾವುದೇ ನಿಗಮಗಳಲ್ಲಿ ಹಣ ಇಲ್ಲ, ತೀವ್ರ ಭ್ರಷ್ಟಾಚಾರ, ಪರಿಶಿಷ್ಟ ಜಾತಿ ಅಭಿವೃದ್ಧಿಗಳಂತೂ ನಡೀತಾನೆ ಇಲ್ಲ. ಮಕ್ಕಳುಗಳು ಶಾಲೆ ಬಿಟ್ಟಿದ್ದಾರೆ, ಹಾಸ್ಟೆಲ್ಗಳು ಸರಿಯಾಗಿ ನಡೀತಾ ಇಲ್ಲ, ಹಾಸ್ಟೆಲ್ಗಳಲ್ಲಿ ಸರಿಯಾಗಿ ಊಟ ಕೊಡ್ತಾ ಇಲ್ಲ. ಈ ರೀತಿಯ ದೌರ್ಜನ್ಯ ಮತ್ತು ನಿರ್ಲಕ್ಷ್ಯತೆ ಮತ್ತು ಭ್ರಷ್ಟಾಚಾರ ಹಿಂದೆಂದು ಕಂಡರಿಯದ ರೀತಿಯಲ್ಲಿ ನಡೀತಾ ಇದೆ. ಆದ್ದರಿಂದ ಅದರ ಇದೆಲ್ಲವನ್ನು ಖಂಡಿಸಿ ನಾವು ಇದೇ ತಿಂಗಳು ಒಂಬತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಬೃಹತ್ ಹೋರಾಟವನ್ನು ಮಾಡ್ತೇವೆ. ಇದೇ ನಿರ್ಲಕ್ಷ್ಯತೆ, ಇದೇ ರೀತಿಯ ಪರಿಶಿಷ್ಟ ಜಾತಿಯ ವಿರೋಧಿ ನಿಲುವನ್ನ ತಾಳಿದ್ರೆ ಸರ್ಕಾರದ ವಿರುದ್ಧ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ ನಾವು ಉಗ್ರ ಹೋರಾಟವನ್ನ, ಜನಾಂದೋಲನ ಕಾರ್ಯಕ್ರಮವನ್ನ ಮಾಡ್ತೇವೆ. ಮತ್ತೊಂದು ಎಚ್ಚರಿಕೆಯನ್ನ ಸರ್ಕಾರ ಕೊಡ್ತಾ ಇದ್ದೇವೆ. ಏನು ಉಪಚುನಾವಣೆ ಬರ್ತಾ ಇದೆ, ಮೀಸಲಾತಿ ವರ್ಗೀಕರಣ ಮಾಡ್ತಾ ಹೋದ್ರೆ ಯಾವುದೇ ಪಕ್ಷಕ್ಕೆ ಮತ ಹಾಕ್ಸಕ್ಕೆ ಬಿಡಲ್ಲ, ಇಡೀ ಚುನಾವಣೆಯನ್ನ ಬಹಿಷ್ಕಾರ ಮಾಡುವಂತ ಕೆಲಸಗಳನ್ನ ನಾವು ಮುಂದಾಗಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನ ಡಿ ಎಸ್ ಎಸ್ ಮತ್ತು ಆರ್ ಪಿ ಬಿ ಸರ್ಕಾರಕ್ಕೆ ಕೊಡ್ತಾ ಇದೆ. ಏನು ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಆಡಳಿತಕ್ಕೆ ಬಂದಿದೆ. ಈ ಆಡಳಿತಕ್ಕೆ ಬರೋದಕ್ಕೆ S C S T O B ಸಿಗಳು ಏನಿದ್ದಾರೆ, ಪ್ರಗತಿಪರ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು ಏನಿದಾವೆ, ನಾವೆಲ್ಲನೂ ಕೂಡ ಒಟ್ಟಾಗಿ ಹಳ್ಳಿ ಹಳ್ಳಿಗಳಲ್ಲಿ ಕೆಲಸ ಮಾಡಿ ಸರ್ಕಾರವನ್ನು ತಂದ್ವಿ. ಈ ಸರ್ಕಾರ ತರಲಿಕ್ಕೆ ಕಾರಣ ಬಿಜೆಪಿಯವರು ಸಂವಿಧಾನವನ್ನು ಬದಲು ಮಾಡಿಬಿಡ್ತಾರೆ ಅಂತ ಒಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ರು. ಗಾಬರಿಯಿಂದ ಜನ ನಾವೆಲ್ಲ ಹೋರಾಟವನ್ನ ಮಾಡಿ ಈ ಸರ್ಕಾರಕ್ಕೆ ಮತವನ್ನ ಕೊಟ್ರೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಇವರು ಆ ಪರಿಶಿಷ್ಟ ಜಾತಿಯವರ ಹಣ ಮಿಶು ಭ್ರಷ್ಟಾಚಾರ, ಮತ್ತೆ ಅವರಿಗೆ ಅನ್ಯಾಯ, S C S T O B ಸಿಗಳಿಗೆ ಅನ್ಯಾಯ, ಈ ರೀತಿಯ ಅನ್ಯಾಯವನ್ನ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಎಂದೂ ಕೂಡ ಮೀಸಲಾತಿ ವರ್ಗೀಕರಣದಲ್ಲಿ ಇವರ ವಿರೋಧ ಇದೆ. ಇಡೀ ಎಲ್ಲ ಭಾರತದಲ್ಲಿ ಎಲ್ಲ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಭಿನ್ನವಾಗಿ ಪರಿಶಿಷ್ಟ ಜಾತಿ ವರ್ಗದ ವಿರುದ್ಧ ನಡ್ಕೊಂತ ಇದೆ. ಕಾರಣ ಅದು ಯಥಾಸ್ಥಿತಿವಾದ, ಪೂರ್ವಗ್ರಹ ಪೀಡಿತವಾದ.
ಮೃದು ಕೋಮುವಾದ ವಾದಿಯ ತನ, ಕೋಮುವಾದಿಗಳನ್ನು ವಿರೋಧ ಮಾಡೋದು ತಾನೇ ಕೋಮುವಾದಿ ಆಗೋದು, ಜಾತಿವಾದಿಗಳನ್ನು ವಿರೋಧ ಮಾಡೋದು ತಾನೇ ಜಾತಿವಾದಿ ಆಗೋದು, ಭ್ರಷ್ಟಾಚಾರಿಗಳನ್ನು ವಿರೋಧ ಮಾಡೋದು ತಾನೇ ತೀವ್ರ ಭ್ರಷ್ಟಾಚಾರ ಆಗುವಂತ ಕೆಲಸವನ್ನ ಮಾಡ್ತಾ ಇದೆ. ಆದ್ದರಿಂದ ನಾನೀಗ ಒತ್ತಾಯ ಮಾಡ್ತಾ ಇದ್ದೇನೆ, ಕೂಡ್ಲೇನೆ ರಾಹುಲ್ ಗಾಂಧಿ ಅವರು ಮಧ್ಯಪ್ರವೇಶಿಸಬೇಕು, ಸೋನಿಯಾ ಗಾಂಧಿ ಅವರು ಮಧ್ಯಪ್ರವೇಶಿಸಬೇಕು, ಮಲ್ಲಿಕಾರ್ಜುನ ಖರ್ಗೆ ಅವರು ಬಾಯಿ ಬಿಚ್ಚಿ ಮಾತಾಡಬೇಕು ಮೀಸಲಾತಿಯ ವರ್ಗೀಕರಣದ ಬಗ್ಗೆ ಅಂತ ನಾನು ಆಗ್ರಹವನ್ನ ಮಾಡೋದ್ರ ಮೂಲಕ ಮೀಸಲಾತಿ ವರ್ಗೀಕರಣದ ಬಗ್ಗೆ ನೀವು ಚಕಾರ ಎತ್ತ ಹೋದ್ರೆ ಇಡೀ ಬಡತನ, ಅಸ್ಪೃಶ್ಯತೆ, ದೌರ್ಜನ್ಯದ ಪರವಾಗಿದ್ದೀರಿ ನೀವು ಅಂತ ನಾವು ಅಂತ ನಾವು ತಿಳ್ಕೋಬೇಕಾಗ್ತದೆ. ದೌರ್ಜನ್ಯಗಳು ಜಾಸ್ತಿ ಆಗಿದ್ದಾವೆ ಸಿದ್ದರಾಮಯ್ಯನವರ ಆಡಳಿತದಲ್ಲಿ, ಕಾಂಗ್ರೆಸ್ ಆಡಳಿತ ಬಂದ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗಿದ್ದಾವೆ. ಇಪ್ಪತ್ತು ಜಿಲ್ಲೆಗಳಲ್ಲಿ ಸಾಮಾಜಿಕ ಬಹಿಷ್ಕಾರ ಇದೆ. ಅನೇಕ ಕೊಲೆಗಳು, ಪರಿಶಿಷ್ಟ ಜಾತಿಯ ಕೊಲೆಗಳು ನಡೆದಿದೆ. ಹೆಣ್ಣು ಮಕ್ಕಳ ಅತ್ಯಾಚಾರಗಳು ಬೀದಿ ಬೀದಿಗಳಲ್ಲಿ ಆಗ್ತಾ ಇದೆ. ಕಾನೂನು ಸುವ್ಯವಸ್ಥೆ ಕುಸ್ತಿದೆ. ಕಾಂಗ್ರೆಸ್, ಬಿಜೆಪಿ, ಜ ಜನತಾದಳದ ಪಕ್ಷ ಏನಿದಾವೆ ಈ ಮುಖಂಡರುಗಳು, ಅವ್ರಿಗೆ ಯಾವುದೇ ಪ್ರಬುದ್ಧತೆ ಇಲ್ಲ, ಮೌಲ್ಯ ಆಧಾರಿತ ರಾಜಕಾರಣ ಗೊತ್ತಿಲ್ಲ, ಅವರು ಕಾನೂನು ಕೂಡ ಸರಿಯಾಗಿ ಓದ್ಕೊಂಡಿಲ್ಲ, ಬಾಯಿಗೆ ಬಂದಂಗೆ ಮಾನವನ ಮೀರಿ ಮಾನನಷ್ಟ ಆಗೋ ಮಟ್ಟಕ್ಕೆ ಮಾತುಗಳನ್ನು ಆಡ್ತಾರೆ. ಆ ಮಾತಿನಲ್ಲಿ ಯಾವುದೇ ವಿಚಾರಗಳಿರಲ್ಲ. ಈ ರಾಜ್ಯದವನ್ನ ಒಂದು ಸಬಲೀಕರಣದ ಕಡೆ ಕೊಂಡೊಯ್ಯುವಂತ ಮಾತುಗಳಿಲ್ಲ. ವೈಯಕ್ತಿಕ ಮಾತುಗಳನ್ನ ಆಡ್ಕೊಂಡು ಕಾಂಗ್ರೆಸ್ ಬಿಜೆಪಿ ದಳ ಒಬ್ರಿಗೊಬ್ರು ಜಂಗಿ ಕುಸ್ತಿಯನ್ನ ಮಾಡ್ಕೊಳ್ಳೋದ್ರ ಮೂಲಕ, ರಂಗಿನ ರಂಗ ಭಾಷಣಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ವೈಯಕ್ತಿಕ ದ್ವೇಷ, ಜಿದ್ದು, ರಾಗ ಇದರಲ್ಲಿ ಮಂದಿ ಮುಂದುವರಿತಾ ಇದ್ದಾರೆ. ರಾಜ್ಯದಲ್ಲಿ ಮಳೆ ಬಿದ್ದು ಅನೇಕ ಜನಗಳು ಕೊಚ್ಕೊಂಡು ಹೋಗ್ತಾ ಇದ್ದಾರೆ, ಬೆಳೆಗಳು ನಾಶ ಆಗ್ತಾ ಇದೆ, ರೈತರ ಕಡೆ ನೋಡ್ತಾ ಇಲ್ಲ, ಯಾವುದೇ ಅಭಿವೃದ್ಧಿ ಕಡೆ ನೋಡ್ತಾ ಇಲ್ಲ. ಇದೆಲ್ಲವನ್ನು ಕೂಡ ಖಂಡಿಸಿ ನಾವು ಒಂಬತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಬೃಹತ್ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಸಮಾಜದ ಎಲ್ಲ ಮಹನೀಯರು ನಮಗೆ ಬೆಂಬಲವನ್ನ ಕೊಡಬೇಕು ಅಂತೇಳಿ ಮಾಧ್ಯಮಗಳನ್ನ ಮನವಿ ಮಾಡ್ಕೊಳ್ಳೋದ್ರ ಮೂಲಕ ಈ ಸರ್ಕಾರಕ್ಕೆ ಮತ್ತು ಭ್ರಷ್ಟ ರಾಜಕಾರಣಿಗಳಿಗೆ ಯಾವುದೇ ಪಕ್ಷ ಆಗಿರಲಿ ಅವ್ರಿಗೆ ಬುದ್ಧಿ ಕಲಿಸುವಂತಹ, ಅವರು ಸರಿದಾರಿಯಲ್ಲಿ ನಡೆಸೋ ಅಂತ ಕೆಲಸವನ್ನ ಮತದಾರರು ಮಾಡಬೇಕು. ಇದು ಮತದಾರರ ಮೇಲೆ ಹೆಗಲ ಮೇಲಿನ ಜವಾಬ್ದಾರಿಯಾಗಿದೆ. ಆದ್ದರಿಂದ ಮೀಸಲಾತಿ ವರ್ಗೀಕರಣಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಕೂಡಲೇ ಮಧ್ಯಪ್ರವೇಶಿಸಿ ಉತ್ತರವನ್ನ ಹೇಳ್ಬೇಕು. ಇಲ್ಲದೆ ಹೋದ್ರೆ ಹೋರಾಟಗಳು ನಾವು ಹಳ್ಳಿ ಹಳ್ಳಿಗಳಲ್ಲಿ ತೀವ್ರತರವಾದಂಥ ಹೋರಾಟಗಳನ್ನ ಮಾಡ್ತೇವೆ. ಮುಂದೆ ಆಗಂತ ಅನಾಹುತಗಳಿಗೆ ಈ ರಾಜ್ಯ ಸರ್ಕಾರ ಹೊಣೆ ಆಗ್ತದೆ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಜನಗಣತಿ, ಜಾತಿ ಗಣತಿ ಎರಡ್ ಸಾವಿರದ ಹದಿನೈದರಲ್ಲಿ ಆಗಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಸದಾಶಿವ ಆಯೋಗ ದತ್ತಾಂಶವನ್ನ ಕೊಟ್ಟಿದ್ದಾರೆ.
ದತ್ತಾಂಶ ತಗೊಂಡು ನೀವು ವರ್ಗೀಕರಣ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅದನ್ನ ಈಗಾಗಲೇ ಒದಗಿಸಿದೆ. ಸರ್ಕಾರ ಕೂಡ ಸದಾಶಿವ ಆಯೋಗದ ಆ ಒಂದು ಒಂದು ಮತ್ತು ಎರಡನ್ನ ಒಪ್ಕೊಂಡಿದೆ, ಅದು ಶಿಫಾರಸ್ ಮಾಡಿದೆ. ಜಾತಿ ಸಮೀಕ್ಷೆ ಕೂಡ ನಡೆದಿದೆ. ಒಂದು ವಿಚಾರ ಏನಂದ್ರೆ, ಇಲ್ಲಿ ಕೆನೆ ಪದರದ ವಿಚಾರವನ್ನ ಮಾತಾಡ್ತಾ ಇದ್ದಾರೆ ಕೆಲವು ಕಡೆ. ಪರಿಶಿಷ್ಟ ಜಾತಿಯವರಿಗೆ ಕೆನೆ ಪದರ ಆ ಸುಪ್ರೀಂ ಕೋರ್ಟ್ ಆಡಳಿತ ತೀರ್ಪಲ್ಲಿ ಹೇಳಿದೆ ಅಂತ. ಕೆನೆ ಪದರ ಸಂವಿಧಾನದ ಕಾಲಂ ಹದಿನೈದು ಹದಿನೈದನೇ ನಾಲ್ಕು ಹದಿನಾರನೇ ನಾಲ್ಕು ಪ್ರಕಾರ ಪರಿಶಿಷ್ಟ ಜಾತಿಯವರಿಗೆ ಕೆನೆ ಪದರ ಇಲ್ಲ, ಸಂವಿಧಾನನೇ ಸ್ಪಷ್ಟಪಡಿಸಿದೆ. ಒಂದು. ಎರಡನೇದು, ಒಂಬತ್ತು ಜನರ ನ್ಯಾಯಾಧೀಶರ ಪೀಠ ಇಂದಿರಾ ಸಹಾನಿ ಕೇಸ್ನಲ್ಲಿ ಈ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೀರ್ಪನ್ನು ಕೊಟ್ಟು ಸ್ಪಷ್ಟವಾಗಿದೆ ಹೇಳಿದೆ, ಪರಿಶಿಷ್ಟ ಜಾತಿಯವರಿಗೆ ಕೆನೆ ಕೆನೆ ಪದರ ಬರೋದಿಲ್ಲ. ಇದು ಕೊಟ್ಟಿರೋ ಅಂಥದ್ದು ಅಸ್ಪೃಶ್ಯತೆ, ದೌರ್ಜನ್ಯ, ಅವ್ರ ಎಕ್ಸ್ಪ್ಲಾಯ್ಟೇಷನ್ ಏನಾಗಿದೆ ಅವ್ರ ಮೇಲೆ, ಅದಕ್ಕೋಸ್ಕರ ಈ ಮೀಸಲಾತಿಯನ್ನ ಕೊಟ್ಟಿರುವಂಥದ್ದು. ಇದು ಶೈಕ್ಷಣಿಕ ಉದ್ಯೋಗದಲ್ಲಿ ಕೊಟ್ಟಿರುವಂಥ ಮೀಸಲಾತಿ ಏನಿದೆ, ಇದು ಕೆನೆ ಪದರ ಬರಲ್ಲ ಅಂತ ಹೇಳಿದೆ. ಅದನ್ನ ಈಗಾಗಲೇ ಪ್ರಧಾನಿ ಅವರು ಸ್ಪಷ್ಟಪಡಿಸಿದ್ದಾರೆ. ಕೇಂದ್ರ ಸರ್ಕಾರ ಕ್ಯಾಬಿನೆಟ್ ಇಟ್ಟು ತೀರ್ಮಾನವನ್ನ ಮಾಡಿದೆ. ಇದು ಏನು ಕೆನೆ ಪದರದ ವಿಚಾರ ಬಂದು ಸಂವಿಧಾನದಲ್ಲಿ ಕನ್ಕರೆಂಟ್ ಲಿಸ್ಟ್ ಆಫ್ ಸಬ್ಜೆಕ್ಟ್ ಅಂತ ಅಂದ್ರೆ ಕೇಂದ್ರ ಸರ್ಕಾರ ಡೀಲ್ ಮಾಡ್ಬೇಕು ಸಬ್ಜೆಕ್ಟ್ ಅನ್ನ. ಕೇಂದ್ರ ಸರ್ಕಾರ ತನ್ನ ತೀರ್ಮಾನವನ್ನ ರಾಜ್ಯ ಸರ್ಕಾರ ಮಾಡ್ಬೇಕಾಗ್ತದೆ. ಆದ್ದರಿಂದ ರಾಜ್ಯ ಸರ್ಕಾರ ಏನು ಖ್ಯಾತೆ ಮಾಡುವಂತ ಅವಶ್ಯಕತೆ ಇಲ್ಲ. ಇದನ್ನ ಪ್ರಧಾನಿ ಅವರು ಸ್ಪಷ್ಟಪಡಿಸಿದ್ದಾರೆ. ಅದನ್ನ ಕೂಡಲೇ ಮೀಸಲಾತಿಯನ್ನ ಜಾರಿ ಮಾಡಬೇಕು. ಈಗಾಗಲೇ ಜಾತಿ ಜನಗಣತಿ ಆಗಿದೆ, ಎಂಪೆರಿಕಲ್ ಡಾಟಾ ಏನಿದೆ, ದತ್ತಾಂಶ ಇದೆ. ಇದನ್ನ ಮಾಧ್ಯಮಗಳು ಸರ್ಕಾರದ ಕಣ್ತೆರೆಸ್ಬೇಕು ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯನ್ನ ಮುಕ್ತಾಯ ಮಾಡ್ತಾ ಇದೆ. ಏನು ಕೆನೆ ಪದರದ ವಿಚಾರ ಬಂದು ಸಂವಿಧಾನದಲ್ಲಿ ಕನ್ಕರೆಂಟ್ ಲಿಸ್ಟ್ ಆಫ್ ಸಬ್ಜೆಕ್ಟ್ ಅಂತ ಅಂದ್ರೆ ಕೇಂದ್ರ ಸರ್ಕಾರ ಡೀಲ್ ಮಾಡ್ಬೇಕು ಸಬ್ಜೆಕ್ಟ್ ಅನ್ನ. ಕೇಂದ್ರ ಸರ್ಕಾರ ತನ್ನ ತೀರ್ಮಾನವನ್ನ ರಾಜ್ಯ ಸರ್ಕಾರ ಮಾಡ್ಬೇಕಾಗ್ತದೆ. ಆದ್ದರಿಂದ ರಾಜ್ಯ ಸರ್ಕಾರ ಏನು ಖ್ಯಾತೆ ಮಾಡುವಂತ ಅವಶ್ಯಕತೆ ಇಲ್ಲ. ಇದನ್ನ ಪ್ರಧಾನಿ ಅವರು ಸ್ಪಷ್ಟಪಡಿಸಿದ್ದಾರೆ. ಅದನ್ನ ಕೂಡಲೇ ಮೀಸಲಾತಿಯನ್ನ ಜಾರಿ ಮಾಡಬೇಕು. ಈಗಾಗಲೇ ಜಾತಿ ಜನಗಣತಿ ಆಗಿದೆ, ಎಂಪೆರಿಕಲ್ ಡಾಟಾ ಏನಿದೆ, ದತ್ತಾಂಶ ಇದೆ. ಇದನ್ನ ಮಾಧ್ಯಮಗಳು ಸರ್ಕಾರದ ಕಣ್ತೆರೆಸ್ಬೇಕು ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯನ್ನ ಮುಕ್ತಾಯ ಮಾಡ್ತಾ ಇದೆ. ಎಲ್ಲ ಜಿಲ್ಲೆಯಲ್ಲೂ ಮಾಡ್ತಾ ಇದೀವಿ. ಎಲ್ಲ ಜಿಲ್ಲೆಗಳಲ್ಲೂ, ಪ್ರತಿ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಗುಣಮಟ್ಟದ ಹೋರಾಟವನ್ನ, ಪ್ರಬುದ್ಧ ಹೋರಾಟವನ್ನ, ಜನಜಾಗೃತಿ ಹೋರಾಟವನ್ನ ಮಾಡ್ತೇವೆ. ಆದ್ರೆ ರಾಜಕೀಯ ಪಕ್ಷದ ದುಡ್ಡು ಕೊಟ್ಟು ಕರ್ಕೊಂಬಂದು ಜನಜಾತ್ರೆ ಮಾಡ್ತಾರಲ್ಲ, ಆ ತರ ಮಾಡಕ್ಕೋಲ್ಲ. ಜೈ ಭೀಮ್, ಜೈ ಭಾರತ್.